ನಮಸ್ತೆ.
ನಮಸ್ಕಾರ ಸರ್. HM Suresh, Hirebasur, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ ಸರ್.
ಕೊಡಪ್ಪ. ನಮ್ಮನ್ನ ಕರೆದಿರೋ ಉದ್ದೇಶ ಏನು ಸರ್?
ಮೊನ್ನೆ 27ನೇ ತಾರೀಕು ಮಳೆ ಬಿದ್ದು ಸರ್, 4 ಎಕರೆ ಸರ್ವೆ ನಂಬರ್, 4 ಎಕರೆ ಭತ್ತ ಓಟು 1 ಎಕರೆ ಬಿದ್ದು ಹೋಗಿದೆ sir.
Survey number ಎಷ್ಟು?
Survey number 6/6, 6/7 sir, joint survey number sir ಅದು.
ಎಷ್ಟು ಎಕರೆ ಭತ್ತದ ನಾಟಿಯನ್ನು ಮಾಡಿದ್ರಿ?
4 ಎಕರೆ ಮಾಡಿದ್ದೆ ಸರ್.
ಅದರಲ್ಲಿ ಎಷ್ಟು ಹಾಳಾಗಿದೆ ಅಂತ?
1 ಎಕರೆ ಹಾಳಾಗಿದೆ ಸರ್. 1 ಎಕರೆ ಹಾಳಾಗಿದೆ.
ಅದಕ್ಕೆ
ಅದಕ್ಕೆ ಈಗ ಕೃಷಿ ಇಲಾಖೆಯಿಂದರ ಆಯ್ತು, ಕಂದಾಯ ಇಲಾಖೆಯಿಂದರ ಆಯ್ತು, ಏನಾರು ನಮಗೆ ಒಂದು ಏನಾರು ಮಾಡ್ಬೇಕು ಸರ್. ಬಂದು ನೋಡಿ ಹೋಗಕ್ಕೆ ಹೇಳ್ರಿ ಸರ್. ಈಗ ಬಂದು ಭಾಳ ಲಾಸ್ ಆಗ್ಯದ ಸರ್. ಸಾಲ ಮಾಡ್ಕೊಂಡು ಮಾಡಿದ್ದೆ ಸರ್. ಈಗ ಮತ್ತು ನಾನು ಓಟು ಬಿದ್ದೋಗಿದೆ ಸರ್. ನಾನು ಇದು ನಿಮಗೆ ಕೃತಜ್ಞತೆ ಹೇಳ್ತೇನೆ ಸರ್, ಇದು ಮಾಡಿಕೊಡ್ರಿ.
ಈಗ ನಿಮ್ಮ ತಾಲೂಕಿನ ಶಾಸಕರು ಅವ್ರಿಗೆಲ್ಲ ತಿಳಿಸ್ಬೋದಾ?
DG ಶಾಂತನಗೌಡರು ಹೇಳ್ತೇವೆ ಸರ್. ಅವರು ಬಂದು ಕಳಿಸ್ತಾರೆ, ಯಾರು ಕಳಿಸಿ ಬೇಕಾದ್ರೆ ನೋಡಿ, ಅದು ನೋಡಿ ಅವರು ಬಿದ್ದರು ನೋಡಿ ಸರಿ ಮಾಡ್ತಾರೆ.
ಒಟ್ಟು ನಿಮಗೆ ಪರಿಹಾರ ಬೇಕು ಅನ್ನೋದು ಕೂಡ ತಮ್ಮ ವಾದ ಆಗಿದೆ.
ನಮಗೆ ಪರಿಹಾರ ಬೇಕು ಸರ್. ನಮ್ಗೆ ಭಾರಿ ಸಾಲ ಮಾಡ್ಕೊಂಡು ಭತ್ತ ಮಾಡಿದ್ದೆ, ಎಲ್ಲ ಲಾಸ್ ಆಗ್ಯದ ಸರ್. ಮಾಡ್ಬೇಕು ಸರ್.
ಯಾವ ಭತ್ತ ಹಾಕಿದ್ರಿ?
RNR sir.
Rate ತುಂಬ ಇತ್ತು ಅನ್ನೋ ಕೊಡಪ್ಪ.
ಹಾಂ, ತುಂಬ ಐತೆ ಸರ್.
ಒಟ್ಟು ನಿಮಗೆ ಪರಿಹಾರ ಬೇಕು ಅನ್ನೋದು ನಿಮ್ಮ.
ಹಾಂ, ಪರಿಹಾರ ಬೇಕು ಸರ್. ಪರಿಹಾರ ಬೇಕಿಲ್ಲದ್ರೆ ನಾನು ಏನಾರು ಮಾಡ್ಕೋಬೇಕು ಜೀವಕ್ಕೆ.
ಸರ್ ನಮಸ್ಕಾರ ಸರ್. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಹಿರೇಬಾಸೂರು ಗ್ರಾಮದವ್ರು ಸರ್ ನಾವು. ನಾನು ಇಲ್ಲೇ PR ವರ್ಕಾಗಿ ವರ್ಕ್ ಮಾಡ್ತಿದ್ದೀನಿ. ಕ್ರಾಪ್ ಸರ್ವೆ ಮುಂಗಾರು ಹಿಂಗಾರು ಅಂತೇಳಿ ಕ್ರಾಪ್ ಸರ್ವೆ ಮಾಡ್ತಿರ್ತೀವಿ. ಬೆಳೆ ಸಮೀಕ್ಷೆಗೆ ಬಂದಂಥ ಸಂದರ್ಭದಲ್ಲಿ ಸುರೇಶ್ HM Bingiri Thimmappa ಇವರು ಸರ್ವೆ ನಂಬರ್ 6/2, 6/7 ಮತ್ತು 6/6 ಸರ್. ಇವರು 4 ಎಕರೆ ಭತ್ತ ಮಾಡಿರ್ತಾರೆ. ಅದರಲ್ಲಿ 1 ಎಕರೆ ಮೊನ್ನೆ ಬಂದಂಥ ಮಳೆಗೆ ಬಿದ್ದು ನಾಶ ಆಗಿದೆ ಸರ್. ಇವರು ಅನಕ್ಷರಸ್ಥರಾಗಿರೋದ್ರಿಂದ ಫಸಲ್ ಬಿಮಾ ಯೋಜನೆ ಕಂತು ಕಟ್ಟಿಲ್ಲ ಸರ್. ಆದರೂ ಸರ್ಕಾರ ಮನಸ್ಸು ಮಾಡಿ ಸರ್ಕಾರದಿಂದ ಸಿಗ್ಬೋದಾದ ಪರಿಹಾರ ಧನವನ್ನು ಅವರಿಗೆ ಸರ್ಕಾರ ಮಟ್ಟದಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು, ಕೃಷಿ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಬರ್ಬೋದಂಥ ಸಹಾಯಧನವನ್ನು ಅವರಿಗೆ ನೀಡಬೇಕಂತೇಳಿ ನಾನು ಈ ಕಳಕಳಿಯಿಂದ ಕೇಳ್ಕೊಳ್ತೀನಿ ಸರ್.
ಕೊಡಪ್ಪ. ಕೆಲವೊಂದು ನಿಮ್ಮ ರೈತರು ನಿಮ್ಮ ಹಿರೇಬಾಸೂರು ಗ್ರಾಮದಲ್ಲಿ ಭೀಮಾ ಫಸಲು ಯೋಜನೆಯ ಸ್ಕೀಮನ್ನು ಹಣವನ್ನು ಕಟ್ಟಿದ್ರು ಸಹ ಪರಿಹಾರ ಕೊಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ ಅಧಿಕಾರಿಗಳು ಅಂತ ನಾನು ಕೇಳ್ಪಟ್ಟಿದ್ದೀನಿ. ಆ ವಿಷಯದ ಬಗ್ಗೆ ಏನಾದ್ರು ಗೊತ್ತಾ ತಮ್ಮಗಳಿಗೆ ಅಂತ?
ಹ್ಞೂ ಸರ್, ಎಸ್ ಸರ್. ಇದು ಕಳೆ ಇದೊಂದು ಸರ್. ನಾನು ಒಬ್ಬ ರೈತ ಸರ್. 2022ರಲ್ಲಿ ಇದೇ ಬೇಸಿಗೆ ತಿಂಗಳಲ್ಲಿ ಭಾಳ ನಾಶ ಆಗಿತ್ತು ಸರ್ ನಮ್ಮಲ್ಲಿ. ನಮ್ಮ ಸಾಸೋಳಿ ಹೋಬಳಿಯಲ್ಲಿ ಏನು ಸರ್ಕಾರದಿಂದ ಸಿಗುವುದು 1000 2000 ಪರಿಹಾರ ಮಾತ್ರ ಕೊಡ್ತಾರೆ ಸರ್. ಫಸಲ್ ಬಿಮಾ ಯೋಜನೆ ಕಂತು ಕಟ್ಟಿರಿ ಅಂತ ದೊಡ್ಡದಾಗಿ ಭಾಷಣ ಮಾಡ್ತಾರೆ ಸರ್. ಎಲ್ಲ ರಾಜಕೀಯ ಅಧಿಕಾರಿಗಳಿರ್ಬೋದು, ಯಾರಾದರೂ ಆಗಿರ್ಬೋದು, ಕೃಷಿ ಇಲಾಖೆ ಅಧಿಕಾರಿ ಎಲ್ಲರೂ ಹೇಳ್ತಾರೆ ಸರ್. ನಾನು ಸ್ವತಃ ನಾನೇ ಕಟ್ಟಿದ್ದೆ ಸರ್. ಬೇಸಿಗೆ ಬೆಳೆ ಭತ್ತ ಬೆಳೆ ಅಂತ ಹೇಳ್ಬಿಟ್ಟು ಸರ್ವೆ ನಂಬರ್ 59 ಸರ್ ನಂದು ಸಂಪೂರ್ಣ ನಾಶ ಆಗಿತ್ತು. ಹೊಲಕ್ಕೆ ಬಂದು ಕೃಷಿ ಇಲಾಖೆ ಅಧಿಕಾರಿಗಳು ವೀಕ್ಷಣೆ ಮಾಡ್ಕೊಂಡು ಹೋದ್ರೂ ಸಹಿತ ಹ್ಞೂ ಬರುತ್ತೆ ಬರುತ್ತೆ ಅಂದು ಕೊನೆ ಮೂಮೆಂಟಲ್ಲಿ ಭತ್ತ ಸಸಿ ಜಾತಿಯಪ್ಪ ಅದು ನೀರಲ್ಲೇ ಬೆಳೆಯೋದ್ರಿಂದ ಭತ್ತಕ್ಕೆ ಸಹಾಯಧನ ಬರಲ್ಲ, ಅಡಿಕೆ ಮತ್ತು ಮೆಕ್ಕೆಜೋಳ ಮಳೆ ಆಶ್ರಿತ ಮೆಕ್ಕೆಜೋಳ ಕಷ್ಟ ಬರೋದು ಅಂತೇಳಿ ನನಗೆ ತಿಳಿ ಹೇಳಿದರು.
ಕೊಡಪ್ಪ.
ನಾನು ಅಲ್ಲಿಗೆ ಬೇಜಾರಾಗ್ಬಿಡ್ತು ಸರ್.
ಕೃಷಿಗೆ ಇದು ಕಂದಾಯ ಪ್ರೀಮಿಯಂ ಕಟ್ಟೋಕ್ಕೆ ಬೇಜಾರಾಗ್ತೈತೆ ಸರ್ ನನಗೆ.
ಫಸಲು ಬಿಮಾ ಯೋಜನೆ ಅಡಿಯಲ್ಲಿ ಭತ್ತಕ್ಕೆ ಬರಲ್ಲ ಅನ್ನೋದಾದ್ರೆ ಹಣ ಸಂದಾಯವನ್ನ ಯಾಕೆ ಮಾಡುವಂಥದ್ದು ಮಾಡಿದ್ರಿ ತಾವುಗಳು ಅಂತ?
ನಮಗೆ ಆಸೆ ಸರ್, ಮತ್ತು ಹಿಂಗೆ ನಾಳೆ ಮಳೆ ಬಂದು ಭತ್ತ ಎಲ್ಲ ಹಾಳಾದರೆ ನಮ್ಮ ಮುಂದಿನ ಜೀವನ ಏನು ಸರ್? ಒಂದು ಎಕರೆ ಭತ್ತ ಬೆಳೆಯೋಕೆ 40,000ದಿಂದ 50,000 ಖರ್ಚು ಬರ್ತದೆ ಸರ್. ಇವತ್ತಿನ ಗೊಬ್ಬರ, ಬೀಜ, ಔಷಧಿ ಎಲ್ಲ ರೇಟು. ನಮಗೆ 1,000 2,000 ರೂಪಾಯಿ ಪರಿಹಾರಧನ ಯಾವುದಕ್ಕೂ ಸಾಕಾಗಲ್ಲ ಸರ್. ನಮಗೆ ಫಸಲ್ ಬಿಮಾ ಯೋಜನೆ ಕಂತು ಮುಟ್ಟಿದರೆ, ನಮಗೆ ಬಂದ್ರೇ ಸೈ ಸರ್ ನಮ್ಮ ಜೀವನ ನಡೆಯೋದು. ಇಲ್ಲಿ ನಮ್ದೇನು ಬೇಕು ಅಂತೇನೇನು ಹಾಳಾಗಲ್ಲ ಸರ್. ಈಗ ಹೇಳೋಕ್ಕಾಗಲ್ಲ ಸರ್, ಬೇಸಿಗೆಲಿ ಮಳೆ ಗಾಳಿ ಮುಂಗಾರನಿಗೆ ಭತ್ತ ನಾಶ ಆದೇ ಆಕತ್ತೆ ಸರ್. ಏನು ಮಾಡೋಂಗಿಲ್ಲ ಸರ್. ನಮಗೆ ಅದೇ ಪರಿಹಾರ ಧನ ನನಗೆ ಕೃಷಿ ಫಸಲ್ ಬಿಮಾ ಯೋಜನೆ ಕಂತು ಪ್ರೀಮಿಯಂ ನಮಗೆ ಮುಟ್ಟಿದರೆ ಭತ್ತ ಬೆಳೆಗೆ ನಮ್ಮ ಹೊನ್ನಾಳಿ ತಾಲೂಕಿನವ್ರಿಗೆ ಕೊಟ್ಟರೆ ಭಾಳ ಅನುಕೂಲ ಆಗುತ್ತೆ ಸರ್.
Thank you.